ಎಲ್ಲರಿಗೂ ನಮಸ್ಕಾರ, ಅಮಿತಾಸ್ ಕಿಚನ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತು ನಾನು lime squash ಮಾಡ್ತಾ ಇದ್ದೇನೆ. ಲೆಮನಲ್ಲಿ ಕೂಡ ತುಂಬ ವೆರೈಟಿ ಉಂಟು, ಅದರಲ್ಲಿ ಇದು ಕೂಡ ಒಂದು. ಈ ಲೆಮನನ್ನು ಉಪಯೋಗಿಸಿಕೊಂಡು ಸ್ಕ್ವಾಷ್ ಮಾಡ್ತಾ ಇದ್ದೇನೆ. ತುಂಬ ಸುಲಭ ನೋಡಿ, ಈ ಥರ ಇದೆ ಈ ಲೆಮನ್. ದೊಡ್ಡದು, ಸಿಪ್ಪೆಲ್ಲ ದಪ್ಪ ಆಗಿರ್ತದೆ. ಅದರ ಬನ್ನಿ ಯಾವ ರೀತಿ ಮಾಡೋದು ಅಂತ ನೋಡಿಕೊಂಡು ಬರುವ.
ನೋಡಿ, ಈ ರೀತಿ ಉಂಟು ನಿಂಬೆ. ನಿಂಬೆ ಯಾವ ರೀತಿಯ ನಿಂಬೆ ನನಗೆ ಗೊತ್ತಿಲ್ಲ. ಮೊನ್ನೆ ಮನೆಗೆ ಹೋಗಿದ್ದೆ, ಅಮ್ಮನ ಮನೆಗೆ, ಅಲ್ಲಿಂದ ಅತ್ತಿಗೆ ಕೊಟ್ಟದ್ದು, ಕೊಂಡೋಗಿ ಒಳ್ಳೇದಾಗ್ತದೆ ಜ್ಯೂಸಿಗೆಲ್ಲ ಅಂತ. ಹಾಗೆ ಸ್ವಲ್ಪ ಬಾಡಬೇಕು, ಕೊಯ್ದ ದಿವಸವೇ ಆಗೋದಿಲ್ಲ, ಕೊಯ್ದು ಒಂದು 4-5 ದಿವಸ ಆದರೂ ಆಗಬೇಕಂತ ಇದು ಬಾಡಬೇಕು. ಇದುಂಟಲ್ಲ ಫುಲ್ ಬಾಡಬೇಕು. ಆಗ ನಮಗೆ ಹೀಗೆ ಇದನ್ನು ಪ್ರೆಸ್ ಮಾಡಿ ಇದು ತೆಗಿಲಿಕ್ಕೆ, ಅದರ ರಸ ತೆಗಿಲಿಕ್ಕೆ ಒಳ್ಳೆಯದಾಗ್ತದೆ. ಹಾಗೆ ತಂದು ನಾನು ಒಂದು ವಾರವೇ ಆಯಿತು. ಹಾಗೆ ಇವಾಗ ನನಗೆ ಇಲ್ಲಿ ರಸ ತೆಗಿಲಿಕ್ಕೆ ಸುಲಭವಾಗಿ ರಸ ಬಂತು ಕೂಡ. ರಸ ಮಾಡಿದ ವೀಡಿಯೋ ಎಲ್ಲ ಮಾಡಲಿಲ್ಲ, ಆನಂತರ ನನಗೆ ಇಲ್ಲಿ ವೀಡಿಯೋ ಮಾಡುವ ಅಂತ ಆಯಿತು. ನೋಡಿ ಈ ರೀತಿ ಉಂಟು, ಹೊರಗೆಲ್ಲ ನೋಡಿ ಹೀಗುಂಟು. ಹಾಗೆ ಅದರ ರಸವನ್ನೆಲ್ಲ ಇಲ್ಲಿ ಹಿಂಡಿ ಇಟ್ಟುಕೊಂಡಿದ್ದೇನೆ. ಇಲ್ಲಿ ಸಕ್ಕರೆ ಪಾಕ ಮಾಡಿಕೊಂಡಿದ್ದೇನೆ. ಒಂದು ಲೋಟದಷ್ಟು ಸಕ್ಕರೆ ಇದೆ, ಅರ್ಧ ಲೋಟದಷ್ಟು ನೀರು ಹಾಕಿ ಇಲ್ಲಿ ಕಾಯಲಿಕ್ಕಿಟ್ಟಿದ್ದೇನೆ. ಇದು ಇವಾಗ ನೂಲು ಪಾಕ ಆಗಬೇಕು. ಇನ್ನಿದು ಹೀಗೆ ನೋಡಿ, ಸಕ್ಕರೆ ಪೂರ್ತಿ ಕರಗಿ ನೂಲು ಪಾಕ ಆಗಬೇಕು, ಆ ರೀತಿ ಆಗಬೇಕು.
ಇವಾಗ ನೋಡಿ ಇದು ಆಗ್ತಾ ಬಂತು. ಕೊಳ್ಳಿ, ಹೀಗೆ ಒಂದೆಳೆ ಪಾಕ ಆಗಬೇಕು. ಇಕೊಳ್ಳಿ ನೋಡಿ, ಈ ರೀತಿ ಬರಬೇಕು. ಒಂದು ಹೀಗೆ ಅಂಟು ಹೀಗೆ ಬರಬೇಕು. ಕೊಳ್ಳಿ ಕೊಳ್ಳಿ, ಈ ರೀತಿ ಬರಬೇಕು ಅಂಟು. ಒಂದೆಳೆ ಪಾಕ ಅಂತ ಹೇಳೋದು. ಆ ರೀತಿ ಬಂದರೆ ಇಷ್ಟಾದರೆ ಸಾಕು. ಇವಾಗ ನಾವು ಇದನ್ನು ಸ್ಟವ್ ಆಫ್ ಮಾಡ್ತಾ ಇದ್ದೇನೆ. ಸ್ಟವ್ ಆಫ್ ಮಾಡಿದೆ. ಇದಕ್ಕೆ ನಾವೀಗ ಇಲ್ಲಿ ಮಾಡಿಟ್ಟುಕೊಂಡಂಥ ನಿಂಬೆಯದ್ದು ರಸ ಅಥವಾ lime juice ಇದನ್ನು ಇದಕ್ಕೆ ಹಾಕಿಕೊಳ್ಳುವ. ನಿಂಬೆ ರಸವನ್ನು ಇದಕ್ಕೆ ಹಾಕಿಕೊಳ್ಳುವ, ಸೋಸಿ ಹಾಕಿಕೊಳ್ಳುವ. ಹಾಕಿ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡುವ. ಅಂದರೆ ಕುದಿಯುವಾಗಲೇ ನಾವು ಇದನ್ನು ಹಾಕಬಾರ್ದು, ಸ್ಟವ್ ಆಫ್ ಮಾಡಿ ಇಳಿಸಿ ನಂತರ ಇದನ್ನು ಹಾಕಬೇಕು.
ಕುದಿಯುವಾಗ ಹಾಕಿದರೆ ಕಹಿ ಬರ್ತದೆ, ಹಾಗಾಗಿ
ಚೆನ್ನಾಗಿ ಒಮ್ಮೆ ಮಿಕ್ಸ್ ಮಾಡಿದರೆ ಆಯಿತು. Lime squash ರೆಡಿ ಆಯಿತು ನೋಡಿ. ಎಷ್ಟು ಸುಲಭ ಅಲ್ಲ ಮಾಡಲಿಕ್ಕೆ lime squash. ಅತ್ತಿಗೆ ಇನ್ನು ನೀವು ನಿಂಬೆ ಬಿಸಾಕಬೇಡಿ ಆಯಿತಾ, ಈ ರೀತಿ ಮಾಡಿ. ನಿಂಬೆ ಜಾಸ್ತಿ ಉಂಟಲ್ಲ ಮನೆಯಲ್ಲಿ, ಸ್ಕ್ವಾಷ್ ಮಾಡಿ ಇಡಿ, ಒಳ್ಳೆಯದಾಗ್ತದೆ ನೋಡಿ. ಇದನ್ನಿನ್ನು ಬಾಟ್ಲಲ್ಲಿ ಹಾಕಿಟ್ಟು ಫ್ರಿಜ್ಜಲ್ಲಿ ಇಟ್ಟರೆ ಇಡ್ಬೋದು, ಹೊರಗೂ ಇಡ್ಬೋದು. ನೆಂಟರೆಲ್ಲ ಬರುವಾಗ ಇದನ್ನು ಇದರಿಂದ ಇದನ್ನು ತಗೊಂಡು ಸ್ಕ್ವಾಷ್ ತಗೊಂಡು ಜ್ಯೂಸ್ ಮಾಡ್ಬೋದು. ಇನ್ನು ಇದನ್ನು ತಣ್ಣಗಾಗಲಿಕ್ಕೆ ಬಿಡುವ, ಪೂರ್ತಿ ತಣ್ಣಗಾಗಲಿ, ಆನಂತರ ಬಾಟ್ಲಿಗೆ ತುಂಬಿಸಿಕೊಂಡ್ರೆ ಆಯಿತು. ಇಲ್ಲಿ ನಮ್ಮ ಸ್ಕ್ವಾಷ್ ಪೂರ್ತಿ ತಣ್ಣಗಾಗಿದೆ. ಇನ್ನು ಇದನ್ನು ಒಂದು ಬಾಟ್ಲಲ್ಲಿ ಹಾಕಿಕೊಳ್ಳುವ.
ಇಲ್ಲಿ ಒಂದು ಖಾಲಿಯಾದ ಬಾಟ್ಲಿಗೆ ಇದನ್ನು ತುಂಬಿಸ್ತಾ ಇದ್ದೇನೆ ನಾನು. ಅಂದರೆ ಈ ಸ್ಕ್ವ್ಯಾಶ್ ಇದ್ದರೆ ಉಂಟಲ್ಲ, ಯಾರು ಗೆಸ್ಟುಗಳು ಸಡನ್ನಾಗಿ ಬಂದರೆ ಮತ್ತು ನಮ್ಮಲ್ಲಿ ನಿಂಬೆ ಹುಳಿ ಇಲ್ಲದಿದ್ದರೆ ಎಲ್ಲ ಉಂಟಲ್ಲ, ಇದನ್ನು ಉಪಯೋಗಿಸ್ಕೊಂಡು ಸ್ಕ್ವ್ಯಾಶ್ ಜ್ಯೂಸ್ ಕೊಡ್ಬೋದು. ಹೆಲ್ತಿಗೆ ಕೂಡ ತುಂಬಾ ಒಳ್ಳೆಯದು. ಮನೆಯಲ್ಲಿ ಮಾಡಿದಂಥ ಸ್ಕ್ವ್ಯಾಶ್ ಎಲ್ಲ ಯಾವುದೇ ಎಸೆನ್ಸ್ ಆಗಲಿ ಏನು ಕೂಡ ಹಾಕಲಿಲ್ಲ. ಜ್ಯೂಸ್ ಮಾಡುವಾಗ ಬೇಕಾದರೆ ಇದಕ್ಕೆ ಏಲಕ್ಕಿ ಪೌಡ್ರ್ ಹಾಕ್ಬೋದು, ಪುದೀನ ಎಲ್ಲ ಹಾಕಿಕೊಂಡು ಮಾಡ್ಬೋದು. ನೋಡಿ ಎಷ್ಟು ಜ್ಯೂಸ್ ಆಗಿದೆ ನನಗೆ. ಇವಾಗ ಇದನ್ನು ಉಪಯೋಗಿಸ್ಕೊಂಡು ನಾವು ಕೂಡ ಒಂದು ಜ್ಯೂಸ್ ಮಾಡುವ. ಇವಾಗ ಸ್ಕ್ವ್ಯಾಶ್ ಹಾಕಿಕೊಳ್ಳುವ. 1 ಟೇಬಲ್ ಸ್ಪೂನ್ನಷ್ಟು ಹಾಕ್ಕೊಂಡಿದ್ದೇನೆ. ಹಾಗೆ ಇಲ್ಲಿ ಕೋಲ್ಡ್ ವಾಟ್ರನ್ನು ಸೇರಿಸ್ತಾ ಇದ್ದೇನೆ. ಇದಕ್ಕೆ ಬೇಕಾದರೆ ಏಲಕ್ಕಿ ಪೌಡ್ರ್ ಹಾಕ್ಬೋದು, ಕಸಕಸೆ ಎಲ್ಲ ಹಾಕ್ಬೋದು, ಪುದೀನ ಕೂಡ ಹಾಕಿಕೊಳ್ಬೋದು. ನೋಡಿ ನಮ್ಮ ಜ್ಯೂಸ್ ಕೂಡ ರೆಡಿ ಆಯಿತು. ನೋಡ ಟೇಸ್ಟ್ ಹೇಗುಂಟು ನೋಡ್ತೇನೆ. ಕರೆಕ್ಟ್ ಉಂಟು. 1 ಟೇಬಲ್ ಸ್ಪೂನ್ ಹಾಕಿದ್ದೇನೆ ನಾನು. ಅದಕ್ಕೆ ಇಷ್ಟು ನೀರು ಹಾಕಿದ್ದೇನೆ. ಕರೆಕ್ಟು ಹುಳಿಯೆಲ್ಲ ಸ್ವಲ್ಪ ಜಾಸ್ತಿ ಉಂಟು ಹುಳಿ. ಜ್ಯೂಸಿಗೆ ಸ್ವಲ್ಪ ಹುಳಿ ಜಾಸ್ತಿ ಇದ್ದರೆ ತುಂಬ ಚೆನ್ನಾಗಿರ್ತದಲ್ಲ. ನಾನು ಸ್ಕ್ವ್ಯಾಶ್ ಮಾಡಲಿಕ್ಕೆ ಇದರಲ್ಲಿ 1 ಸಕ್ಕರೆ ತಗೊಂಡಿದ್ದೇನೆ. ಹಾಗೆ ಒಂದು 3/4 ಭಾಗದಷ್ಟು ನಿಂಬೆ ಹುಳಿ ರಸ ಇತ್ತು, ರಸ. ಹಾಗೆ ಅರ್ಧ ಲೋಟದಷ್ಟು ನೀರು ಹಾಕಿ ಸಕ್ಕರೆ ಪಾಕ ಮಾಡಿಕೊಂಡು ನೂಲು ಪಾಕ ಮಾಡಿ ನಂತರ ಅದನ್ನು ಸ್ಟವ್ ಆಫ್ ಮಾಡಿದ ನಂತರ ನಾನು ಈ ಲೈಮ್ ಜ್ಯೂಸನ್ನು ಅದಕ್ಕೆ ಸೇರಿಸಿಕೊಂಡದ್ದು. ಹಾಗೆ ಒಮ್ಮೆ ಚೆನ್ನಾಗಿ ಕದಡಬೇಕು. ಕದಡಿದ ನಂತರ ಪೂರ್ತಿ ತಣ್ಣಗಾದ ನಂತರ ನಾನು ಈ ಬಾಟ್ಲಿಗೆ ಹಾಕ್ಕೊಂಡಿದ್ದೇನೆ.